ಕವಿತೆಯ ಹೆಸರು Kallu Karaguva Samaya. ಯುದ್ಧ ನಡೆಯುವುದು ಆಕಾಶದಲ್ಲಿ, ಹೆಣ ಉರುಳುವುದು ಭೂಮಿಯಲ್ಲಿ. ದಾಹದ ದೇಶವೇ ಪಿಸಿ ಪಿಸಿದು ಬಿದ್ದಂತೆ, ಮಾಂಸಖಂಡದ ತುಂಡು ತುಂಡು ಚೆಲ್ಲಿದ ಭೂಗರ್ಭಪಾತದಂತೆ ಹೆಣ ಉರುಳುವುದು ಭೂಮಿಯಲ್ಲಿ. ಪೌರುಷಕ್ಕೊಂದು ಹೆಸರು ಯುದ್ಧ. ಎಷ್ಟೊಂದು ರಕ್ತ ಸಿಕ್ತ ಹೆಜ್ಜೆಗಳು, ಮರಣ ಮೃದಂಗದ ಪಳೆಯುಳಿಕೆಗಳು ಭೂಪಟದ ತುಂಬೆಲ್ಲ. ಅದೋ ಅಲ್ಲಿ ಗಡಿಯಾಚೆ ಸತ್ತರೆ ಇಲ್ಲಿ ವಿಜಯದ ಠೇಂಕಾರ, ಗಡಿ ಈಚೆ ಗುಂಡಿಗೆಯೊಡ್ಡಿದರೆ ವೀರ ಮರಣ. ಚಿಂದಿ ದೇಹಕ್ಕೆ ತ್ರಿವರ್ಣದ ಹೊದಿಕೆ. ಯುದ್ಧ ಸಾರುವವರೆಲ್ಲ ಸಾಯುವುದಿಲ್ಲ, ಸತ್ತವರೆಲ್ಲ ಯುದ್ಧ ಬಯಸಿದವರಲ್ಲ. ಯುದ್ಧ ಸಾರುವವರೆಲ್ಲ ಸಾಯುವುದಿಲ್ಲ, ಸತ್ತವರೆಲ್ಲ ಯುದ್ಧ ಬಯಸಿದವರಲ್ಲ. ಯುದ್ಧವಿದ್ದಲ್ಲಿ ಶಾಂತಿಗೆಲ್ಲಿಯ ತಾವು? ಎಲ್ಲೆಲ್ಲೋ ಅಶಾಂತಿಯ ಮರಣ ಶಾಸನ, ಅಣ್ವಸ್ತ್ರಗಳ ನಿತ್ಯ ಸ್ಮಶಾನ. ಯುದ್ಧವೆಂದರೆ ಉನ್ಮಾದ, ಉದ್ರೇಕ, ಅತ್ಯಾಚಾರ, ಮಕ್ಕಳ ಮಾರಣ ಹೋಮ, ಸುಡು ಬೇಗೆಯ ಅಗ್ನಿಕೊಂಡ. ನೇರ ಸ್ವರ್ಗ ಸೇರಿದವನ ತಾಯಿ ಟ್ರಂಕಿನಿಂದ ಲೇಸು ಹರಿದ ಪುಟ್ಟ ಶೂಗಳ ಹುಡು ಹುಡುಕಿ ಸ್ಪರ್ಶಿಸಿ ಕಣ್ಣೀರ ಕಡಲಾಗುತ್ತಾಳೆ. ನರಕವಾಸಿಯಾದವನ ಹೆಂಡತಿ ಕೆಂಪು ಗುಲಾಬಿ ಹೊದ್ದವನ ಕಂಪ ಆಗ್ರಾಣಿಸುತ್ತಾ ನಿಡುಸುಯ್ಲುತ್ತಾಳೆ. ಸುತ್ತಿದ ಬಿಳಿಯ ಟುವಾಲಿಗೆ ಕೆಂಪು ಮೆತ್ತಿದ ಹಸುಗೂಸುಗಳನ್ನ ಎದೆಗೊತ್ತಿ ರೋಧಿಸುತ್ತಾರೆ, ಎದೆಗಪ್ಪಿ ರೋಧಿಸುತ್ತಾರೆ ಇದ್ದು ಸತ್ತ ಅಗಣಿತ ಅಮ್ಮಂದಿರು. ಬಾಂಬೆ ಮಿಠಾಯಿ ಕಡ್ಡಿ ಕೈಗಿತ್ತು ಕೂಸು ಮರಿಯಾಗಿಸಿ ಚಂದ್ರನ ಹಿಡಿಯ ಓಡುವ ಅಪ್ಪನಿಗ ನಿಶ್ಚಲ ನೀರವ ಮೌನಿ, ಅಪ್ಪನಿಗ ನಿಶ್ಚಲ ನೀರವ ಮೌನಿ. ಗಾಢ ನಿದ್ದೆಯ ಅಪ್ಪನನ್ನೆಬ್ಬಿಸುವ ಯತ್ನದಲ್ಲೇ ಕೈಸೋತು ನಿದ್ದೆಗೆ ಜಾರುವ ಮುಗ್ಧ ಕಂದಮ್ಮ. ಉಶ್! ಶಬ್ದ ಸೂತಕವೀಗ ಅಪಥ್ಯ, ಶಬ್ದ ಸೂತಕವೀಗ ಅಪಥ್ಯ. ಕಡ್ಡಿ ಕಡಿದು ಗುಡ್ಡ ಮಾಡುವ ಸಮಯವಲ್ಲವಿದು, ಕಡ್ಡಿ ಕಡಿದು ಗುಡ್ಡ ಮಾಡುವ ಸಮಯವಿಲ್ ಅಲ್ಲವಿದು. ಇದು ಕಲ್ಲು ಕರಗುವ ಸಮಯ, ಇದು ಕಲ್ಲೂ ಕರಗುವ ಸಮಯ. ನಮಸ್ಕಾರ.